ನಮಸ್ತೆ ವೀಕ್ಷಕರೇ, ಈಗಾಗಲೇ ಆಮ್ಲಪಿತ್ತ ಅಂದರೆ acidity ರೋಗದ ಬಗ್ಗೆ, ಅದು ಯಾವ ಕಾರಣದಿಂದ ಬರುತ್ತೆ, ನೀವು ದಿನನಿತ್ಯ ಮಾಡ್ತಾ ಇರೋ ಯಾವ ಯಾವ ಚಿಕ್ಕ ಚಿಕ್ಕ ಕಾರಣಗಳು ನಿಮ್ಮಲ್ಲಿ acidity ಯನ್ನು ಉಂಟು ಮಾಡಲಿಕ್ಕೆ ಒಂದು ಮುಖ್ಯವಾದ ಕಾರಣ ಆಗಿರ್ಬೋದು ಅನ್ನೋದನ್ನು ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ದಿನ ನಾನು ಈ ಒಂದು ಆಮ್ಲಪಿತ್ತದಲ್ಲಿ ಮತ್ತೆ ವಿಧಗಳಿದೆಯಾ, ಯಾವ್ಯಾವ ರೀತಿಯ ಆಮ್ಲಪಿತ್ತಗಳಿರುತ್ತೆ, ಈ acidity ಅನ್ನುವಂಥದ್ದು ಕೇವಲ ಪಿತ್ತ ದೋಷದಿಂದ ಮಾತ್ರ ಬರುವಂಥದ್ದಾ ಅಥವಾ ಇದರಲ್ಲಿ ಬೇರೆ ಇನ್ನೆರಡು ದೋಷಗಳಾದ ವಾತ ಹಾಗೂ ಕಫದ ಒಂದು ಪ್ರಾಮುಖ್ಯತೆ ಕೂಡ ಇದೆಯಾ ಅನ್ನೋದರ ಬಗ್ಗೆ ನಮ್ಮ ಆಯುರ್ವೇದ ಸಂಹಿತೆಗಳಲ್ಲಿರುವಂತಹ ಕೆಲವೊಂದು ರೆಫರೆನ್ಸಸ್ಗಳನ್ನು ನಿಮ್ಮ ಎದುರು ಇಟ್ಟು ಸವಿವರವಾಗಿ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಹಾಗಾಗಿ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡಿಬೇಕು ಅಂತಂದರೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಆಮ್ಲಪಿತ್ತ ಅಥವಾ acidity ಅನ್ನೋದ್ರ ಬಗ್ಗೆ ಹೇಳ್ತಾ ನಾನು ನಿಮಗೆ ಅದರ ಸಾಮಾನ್ಯ ಲಕ್ಷಣಗಳನ್ನ ಹೇಳಿದ್ದೆ. ಅಂದರೆ ಸಾಮಾನ್ಯವಾಗಿ acidity ಅಂತ ಅಂದಾಗ ಅಲ್ಲಿ ಏನೇನು ಲಕ್ಷಣಗಳಿರಬೇಕು ಅಂತ. ಅವಿಪಾಕ, ಕ್ಲಮೋತ್ಕ್ಲೇಶ, ತಿಕ್ತ ಆಮ್ಲ ಉದ್ಗಾರ ಗೌರವೈಹಿ, ರತ್ಕಂಠದಾಹ, ಅರುಚಿವಿಶ್ಚ ಆಮ್ಲಪಿತ್ತ ಭವೇದ್ಭಿಷಕ್ ಅಂತ ಹೇಳ್ತಾರೆ. ಅಂದರೆ ಯಾರಲ್ಲಿ ಅವಿಪಾಕ, ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತಾ ಇಲ್ವೋ, ಯಾರಲ್ಲಿ ಆ ಒಂದು ಕ್ಲಮ ಯಾವಾಗಲೂ ಸುಸ್ತಿದೆಯೋ, ಅಥವಾ ಯಾರಲ್ಲಿ ಒಂಥರ ಉತ್ಕ್ಲೇಶ, ಹುಳಿ ಬರ್ತಾ ಇದೆ, ನಾಸಿಯಾ ಅನ್ನುವಂಥದ್ದು ಏನು ಹೇಳ್ತೀವಿ ಅಲ್ವಾ, ಈ ಕಫದ ಪಿತ್ತದ ಉತ್ಕ್ಲೇಶ ಆದಾಗ ನಮ್ಮ ದೇಹದಲ್ಲಿ ಆ ಒಂದು ಹುಳಿ ಮೇಲೆ ಮೇಲೆ ಬಂದ ಹಾಗಾಗತ್ತೆ. ಹಾಗೆಯೇ ತಿಕ್ತ ಆಮ್ಲ ಉದ್ಗಾರ, ನಿಮಗೆ ತೇಗು ಬರುತ್ತೆ, ಆ ತೇಗಿನಲ್ಲಿ ಹುಳಿ ಹುಳಿಯಾದಂತಹ ಮತ್ತು ಕಹಿ ಕಹಿಯಾದಂತಹ ತೇಗು ಬರ್ತಾ ಇರುತ್ತೆ. ಆಮೇಲೆ ಎದೆಯಲ್ಲಿ ರತ್ಕಂಠದಾಹ, ಎದೆ ಮತ್ತು ಗಂಟಲಲ್ಲಿ ನಿಮಗೆ ಉರಿ ಅನ್ನಿಸ್ತಾ ಇರುತ್ತೆ. ಇದೆಲ್ಲವೂ ಕೂಡ ನಮ್ಮ ಮತ್ತೆ ಅರುಚಿ, ಆಹಾರ ತಿನ್ಲಿಕ್ಕೇನೋ ಬೇಡ ಅಂತ ಅನ್ಸೋದು, ಅಥವಾ ತಿನ್ಬೇಕು ಅಂತ ಅನ್ಸತ್ತೆ, ಆಮೇಲೆ ಆಹಾರ ಸೇವನೆ ಶುರು ಮಾಡಿದಾಗ ಬಾಯಿಗೆ ರುಚಿ ಅಂತ ಅನ್ಸಲ್ಲ. ಈ ರೀತಿಯಾದಂತಹ ಕೆಲವೊಂದಿಷ್ಟು ಲಕ್ಷಣಗಳನ್ನು ಆಮ್ಲಪಿತ್ತದ ಸಾಮಾನ್ಯ ಲಕ್ಷಣಗಳು ಅಂತ ಹೇಳಿದ್ದು. ಆಯುರ್ವೇದದ ಸಂಹಿತೆಗಳನ್ನ ತೆಗೆದು ನೋಡಿದಾಗ ಚರಕ ಸಂಹಿತೆ, ಸುಶ್ರುತ ಸಂಹಿತೆ, ಮಾಧವ ನಿದಾನ, ಯೋಗರತ್ನಾಕರ, ಕಾಶ್ಯಪ ಸಂಹಿತೆ, ಈ ಎಲ್ಲ ಗ್ರಂಥಗಳನ್ನು ನಾನು ತೆಗೆದು ಬೇರೆ ಬೇರೆ ರೆಫರೆನ್ಸಸ್ಗಳನ್ನ ಹುಡುಕುತ್ತಾ ಅಧ್ಯಯನ ಮಾಡ್ತಾ ಇದ್ದಾಗ ಒಂದು ಇಂಟ್ರೆಸ್ಟಿಂಗ್ ಆದಂತಹ ಒಂದು ವಿಧಗಳು, ಅದರಲ್ಲಿರುವಂತಹ ಊರ್ಧ್ವಗ ಆಮ್ಲಪಿತ್ತ ಹಾಗೂ ಅಧೋಗ ಆಮ್ಲಪಿತ್ತ ಅನ್ನುವ ಬಗ್ಗೆ ಮಾಹಿತಿ ಲಭ್ಯ ಆಯಿತು. ಅದನ್ನು ನಿಮ್ಮ ಜೊತೆ ಇವತ್ತು ಹಂಚ್ಕೊಳ್ತಾ ಇದ್ದೇನೆ. ಹಾಗಿದ್ರೆ ಊರ್ಧ್ವಗ ಆಮ್ಲಪಿತ್ತ ಲಕ್ಷಣದಲ್ಲಿ ಏನೇನು ಬರುತ್ತೆ, ನಿಮಗೆ ಬಂದಿರುವಂತಹ ಆಮ್ಲಪಿತ್ತ ಊರ್ಧ್ವಗವೋ ಅಥವಾ ಅಧೋಗವೋ ಅಂತ ನೀವು ಹೇಗೆ ಕಂಡುಹಿಡಿಯಬಹುದು? ಇದಕ್ಕೆ ನಮ್ಮ ಸಂಹಿತೆಗಳಲ್ಲಿ, ಶಾಸ್ತ್ರಗಳಲ್ಲಿ ಕೆಲವೊಂದಿಷ್ಟು ಲಕ್ಷಣಗಳನ್ನು ತಿಳಿಸಿದ್ದಾರೆ. ಅದೇ ಲಕ್ಷಣಗಳನ್ನು ಇವತ್ತು ನಾನು ನಿಮ್ಮೆಲ್ಲರೆದುರು ಹಂಚ್ಕೊಳ್ತಾ ಇದ್ದೀನಿ. ನೋಡಿ, ಮುಖ್ಯವಾಗಿ ಹೇಳಿರುವಂಥದ್ದು ಹರಿತ, ಪೀತ, ನೀಲ, ಕೃಷ್ಣ, ರಕ್ತವರ್ಣಯುಕ್ತ ವಮನ.
ಅಂದರೆ ನಿಮಗೆ ವಾಂತಿ ಆಗತ್ತೆ. ಈ ಪಿತ್ತ ಜಾಸ್ತಿಯಾಗಿ ತುಂಬ ತಲೆನೋವು ಬಂದಾಗ ಕೆಲವರಿಗೆ ಆಗತ್ತಲ್ಲ, ಹಾಗೆ ವಾಂತಿ ಏನೋ ಆಗತ್ತೆ. ಆದರೆ ಆ ವಾಂತಿಯಲ್ಲಿ ನಿಮಗೆ ಬೇರೆ ಬೇರೆ ಬಣ್ಣಗಳು ನೋಡಲಿಕ್ಕೆ ಸಿಗತ್ತೆ. ಹಳದಿ ಬಣ್ಣ, ಹಸಿರು ಬಣ್ಣ, ಕೆಂಪು ಬಣ್ಣ, ಕಪ್ಪು ಬಣ್ಣ, ನೀಲಿ ಬಣ್ಣ, ಹೀಗೆ ಬೇರೆ ಬೇರೆ ರೀತಿಯಾದ ಬಣ್ಣಗಳ ವರ್ಣನೆ ಇದೆ. ಇಂತಹ ಬಣ್ಣಗಳ ಒಂದು ಒಮಿಟ್ ನಿಮಗೆ ಆಗ್ತಾ ಇರುತ್ತೆ, ವಾಂತಿಯ ದ್ರವ್ಯದಲ್ಲಿ ಬಣ್ಣ ಇರುವಂಥದ್ದು. ಮತ್ತು ಆ ಒಂದು ವಾಂತಿ ಏನಿರುತ್ತೆ, ವಾಂತಿಯಾದಂತಹ ದ್ರವ್ಯ ಆಮ್ಲ ರಸಯುಕ್ತ ಅಥವಾ ಲವಣ ರಸಯುಕ್ತ, ಉಪ್ಪುಪ್ಪಾಗಿರುತ್ತೆ, ಹುಳಿ ಹುಳಿಯಾಗಿರುತ್ತೆ. ಮತ್ತು ಮಾಂಸೋದಕ ಸದೃಶ ಅಂತ ಹೇಳ್ತಾರೆ ನೋಡಿ, ಸಂಹಿತೆಗಳಲ್ಲಿ ಎಷ್ಟು ಸುಂದರವಾದ ಶಬ್ದವನ್ನು ಉಪಯೋಗಿಸಿದ್ದಾರೆ ಅಂದರೆ ಮಾಂಸೋದಕ ಸಂ ಸದೃಶ. ಮಾಂಸೋದಕ ಅಂತಂದ್ರೆ ಏನು ಹೇಳಿ? ಮಾಂಸದ ನೀರು, ಮಾಂಸದ ನೀರಿನ ರೀತಿಯಲ್ಲಿ ಆ ಬಂದಂತಹ ವಾಂತಿಯ ಅಂಶ ಇರುತ್ತೆ. ಹಾಗೆ ಅತಿ ಪಿಚ್ಚಿಲ, ತುಂಬಾನೇ ಸ್ಲೈಮಿ ಇರುತ್ತೆ, ತುಂಬ ಕಫ ಕಫದ ಥರ ಅತಿ ಪಿಚ್ಚಿಲವಾಗಿರುತ್ತೆ. ಇಲ್ಲಿ ಊರ್ಧ್ವಗ ಆಮ್ಲಪಿತ್ತ ನಿಮ್ಮಲ್ಲಿ ಆಗ್ಬೇಕಂದಾಗ ಪಿತ್ತ ಹಾಗೂ ಕಫದೋಷಗಳು ಸೇರಿ ಆಗುವಂಥದ್ದು. ಸೊ ಪಿತ್ತ ಹಾಗೂ ಕಫದೋಷಗಳು ಸೇರಿ ಬರೋದ್ರಿಂದನೇ ಅತಿಯಾದ ಪಿಚ್ಚಿಲತೆ ಬಂದಂತಹ ವಾಂತಿಯ ದ್ರವ್ಯದಲ್ಲಿ ಅತಿಯಾದ ಅಂಟು ಅಂಟು ಆ ಒಂದು ಜಿಡ್ಡು ಜಿಡ್ಡು ಥರದ ಒಂದು ಫೀಲಿಂಗ್, ಲೋಳೆ ಲೋಳೆ ಅಂತ ಹೇಳ್ತಾರಲ್ಲ ಕನ್ನಡದಲ್ಲಿ ಬೆಸ್ಟ್ ಪದ ಅಂತಂದರೆ ಲೋಳೆ ಲೋಳೆಯಾಗಿರುತ್ತೆ. ಮತ್ತು ಸ್ವಚ್ಛ ಕಫಯುಕ್ತ, ಕೆಲವೊಮ್ಮೆ ಆ ಬಂದಿರುವಂತಹ ಕಫ ಕ್ಲಿಯರ್ ಆಗಿರುತ್ತೆ, ಬೆಳ್ಳಗೆ ಕ್ಲಿಯರ್ ಆಗಿರುವಂತಹ ಒಂದು ಕಫ ನಿಮಗೆ ಬಂದಿರುತ್ತೆ. ಹಾಗೆ ಲವಣ, ಕಟು, ತಿಕ್ತ ರಸದ ಒಂದು ಟೇಸ್ಟ್ ಇರುತ್ತೆ. ಆ ಬಂದಂತಹ ವಾಂತಿ ಹುಳಿ ರಸ, ಹುಳಿ ಕಹಿ ರಸ ಅಥವಾ ಉಪ್ಪುಪ್ಪಾಗಿ ಇರುವಂತಹ ಒಂದು ಸಾಧ್ಯತೆ ಇದೆ. ಮತ್ತು ಭುಕ್ತೆ ಅಥವಾ ಅಭುಕ್ತೆ ಅಪಿ ವಿವಿಧ ಉದ್ಗಾರ. ಈ ಒಂದು ಊರ್ಧ್ವಗ ಆಮ್ಲಪಿತ್ತ ಲಕ್ಷಣದಲ್ಲಿ ಏನಾಗುತ್ತೆ, ನೀವು ಆಹಾರ ತಿಂದ್ರು ತಿನ್ನದೇ ಇದ್ದರು, ಖಾಲಿ ಹೊಟ್ಟೆಲಿದ್ದರು, ಹೊಟ್ಟೆ ತುಂಬ ಇದ್ದರೂ ಕೂಡ ನಿಮಗೆ ಪದೇ ಪದೇ ಉದ್ಗಾರ, ಪದೇ ಪದೇ ತೇಗುಗಳು ಬರ್ತಾ ಇರುತ್ತೆ. ಭುಕ್ತೆ ಅಭುಕ್ತೆ ಅಪಿ ಅಂತ ಎಷ್ಟು ಸುಂದರವಾಗಿ ಹೇಳಿದ್ದಾರೆ. ತಿಂದ್ರು ತಿನ್ನದೇ ಇದ್ರೂ ತೇಗು ಬರ್ತಾನೇ ಇರುತ್ತೆ. ಆ ತೇಗಲ್ಲಿ ಬೇರೆ ಬೇರೆ ರೀತಿಯ ಟೇಸ್ಟ್ಗಳು, ವಾಸನೆಗಳು ಸೇರ್ಕೊಂಡಿರುತ್ತೆ. ಹಾಗೆ ಅಷ್ಟೇ ಅಲ್ಲದೆ ನಿಮಗೆ ಗಲ, ಹೃದಯ ಆ ಎಲ್ಲ ಉರಿಯತ್ತೆ. ನಿಮ್ಮ ಕುತ್ತಿಗೆ ಮತ್ತು ಎದೆ, ನಿಮ್ಮ ಕುತ್ತಿಗೆಯಲ್ಲಿ, ಗಂಟಲಲ್ಲಿ ಹಾಗೂ ಎದೆಯಲ್ಲಿ ಉರಿ, ಈ ಒಂದು ತೇಗಿನ ಜೊತೆ ಜೊತೆಯಲ್ಲಿ ದಾಹ, ಉರಿ ಕೂಡ ನಿಮಗೆ ನೋಡಲಿಕ್ಕೆ ಸಿಗತ್ತೆ. ಶಿರೋವೇದನ, ಸಿಕ್ಕಾಪಟ್ಟೆ ತಲೆನೋವು ಕೂಡ ನಿಮ್ಮಲ್ಲಿ ಕಂಡು ಬರುತ್ತೆ. ಅಷ್ಟೇ ಅಲ್ಲದೆ ಕರಚರಣ ದಾಹ. ಏನಿದು ಕರಚರಣ ದಾಹ? ಕರ ಅಂದರೆ ನಿಮ್ಮ ಹಸ್ತಗಳು, ಚರಣ ಅಂದರೆ ಪಾದ, ಕೈಯ ಹಸ್ತ ಹಾಗೂ ಕಾಲಿನ ಪಾದಗಳಲ್ಲಿ ದಾಹ, ಉರಿಯನ್ನು ನೀವು ನೋಡಲಿಕ್ಕೆ ಸಿಗತ್ತೆ. ಅರುಚಿ ಅಂತೂ ಇದ್ದೇ ಇರುತ್ತೆ, ರುಚಿ, ಬಾಯಿ ರುಚಿ ಇರಲ್ಲ. ಆಗ ಆಗ ಜ್ವರ ಬಂದಂತೆ ಭಾವನೆ ಆಗ್ತಿರುತ್ತೆ, ಯಾಕಂದರೆ ಬಾಯೆಲ್ಲ ಕಹಿ ಆಗಿರುತ್ತೆ, ಆಹಾರ ಸೇರ್ತಾ ಇರಲ್ಲ, ಆ ಒಂದು ಆಯಾಸ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಜ್ವರ ಬಂದಂತಹ ಲಕ್ಷಣ ಅಥವಾ ಒಮ್ಮೊಮ್ಮೆ ಜ್ವರ ಬರುವಂಥದ್ದು ಕೂಡ ಇದೆ. ಹಾಗೆ ಕೆಲವರಲ್ಲಿ ಕಂಡು, ಕಂಡು ಅಂತಂದರೆ ತುರಿಕೆ, ಗಂಟಲಲ್ಲಿ ತುರಿಕೆ ಬರುವಂಥದ್ದು ಅಥವಾ ಮೈಕೈಯಲ್ಲಿ ತುರಿಕೆ ಬರುವಂಥದ್ದು, ಯಾಕಂದರೆ ಇಲ್ಲಿ ಕಫದ ಸಮೂರ್ಛನೆ ಇರೋ ಕಾರಣದಿಂದ. ಹಾಗೆ ಅಸಂಖ್ಯ ಪಿಡಕ, ಅಸಂಖ್ಯ ಪಿಡಕ ಅಂತಂದ್ರೆ ಏನು, ಲೆಕ್ಕ ಮಾಡಲಾಗದಿರುವಷ್ಟು ಗುಳ್ಳೆಗಳು, ಅದು ಬಾಯಲ್ಲಿರ್ಬೋದು ಅಥವಾ ಹೊಟ್ಟೆಯಲ್ಲಿರ್ಬೋದು, ಹುಣ್ಣುಗಳಾಗುವಂಥದ್ದು ಅಸಂಖ್ಯ ಪಿಡಕ.
ಬಾಯಲ್ಲಿ ಪದೇ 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 ಹುಣ್ಣುಗಳಾಗುವಂಥದ್ದು ಅಥವಾ ಗಂಟಲಲ್ಲಿ ಹುಣ್ಣುಗಳಾಗುವಂಥದ್ದು, ಕಿರುನಾಲಿಗೆಯ ಸುತ್ತಲೂ ಹುಣ್ಣುಗಳಾಗುವಂಥದ್ದು ಅಥವಾ ಹೊಟ್ಟೆಯಲ್ಲಿ ಹುಣ್ಣುಗಳಾಗುವಂಥದ್ದು. ಹಾಗೆ ಇಷ್ಟೇ ಅಲ್ಲದೆ ಈ ಅಸಂಖ್ಯ ಪಿಡಕಗಳು ಅಂದಾಗ ಮುಖದ ಮೇಲಾಗುವಂಥ ಪಿಂಪಲ್ಗಳು ಕೂಡ ಸಾಧ್ಯವಾಗಿದೆ. ಕೆಲವೊಬ್ಬರಲ್ಲಿ ಅತ್ಯಂತ ಜಾಸ್ತಿ acidity ಇರುವ ಕಾರಣದಿಂದಾಗಿ ಮುಖದ ಮೇಲೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಿಂಪಲ್ ಆಗ್ತಾ ಇರುತ್ತೆ. ಹೀಗೆ ಇದಿಷ್ಟು ಲಕ್ಷಣಗಳನ್ನು ಊರ್ಧ್ವಗ ಆಮ್ಲಪಿತ್ತ ಲಕ್ಷಣ ಅಂತ ಹೇಳಿದ್ದಾರೆ. ನೀವು ಏನಾದರೂ ಈ ಲಕ್ಷಣಗಳಲ್ಲಿ ಯಾವುದಾದ್ರೂ ಲಕ್ಷಣಗಳನ್ನು ಹೊಂದಿದ್ದೇ ಆದಲ್ಲಿ ನಿಮ್ಮಲ್ಲಿ ಊರ್ಧ್ವಗ ಆಮ್ಲಪಿತ್ತಕ್ಕೆ ಚಿಕಿತ್ಸೆ ಆಗಬೇಕು. ನೆನಪಿಟ್ಕೊಳ್ಳಿ ವೀಕ್ಷಕರೇ, ಊರ್ಧ್ವಗ ಆಮ್ಲಪಿತ್ತ ಹಾಗೂ ಅಧೋಗ ಆಮ್ಲಪಿತ್ತ ಎರಡಕ್ಕೂ ಕೂಡ ಚಿಕಿತ್ಸೆ ನೀಡುವ ವಿಧಾನ ಬೇರೆಯೇ ಆಗಿರುತ್ತೆ. acidity ಅಂದ ತಕ್ಷಣ ಒಬ್ಬರಿಗೆ ಗುಣ ಆದ ಔಷಧಿ ನಿಮಗೆ ಗುಣ ಆಗುತ್ತೆ ಅಂತ ಅಂದ್ಕೋಬೇಡಿ. ಯಾಕಂದರೆ ಅವರಿಗೆ ಯಾವ ರೀತಿಯ ಲಕ್ಷಣಗಳಿತ್ತೋ ಅದಕ್ಕನುಗುಣವಾಗಿ ಅವರಿಗೆ ನೀಡಿದ ಔಷಧಿ ಸಹಾಯ ಮಾಡಿರುತ್ತೆ. ಆದರೆ ನಿಮ್ಮ ಲಕ್ಷಣಕ್ಕೆ ಅನುಗುಣವಾಗಿ ನೀಡಿದ ಔಷಧಿ ಮಾತ್ರ ನಿಮ್ಮನ್ನು ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಇನ್ನು ನಂತರ ಬರುವಂಥದ್ದು ಅಧೋಗ ಆಮ್ಲಪಿತ್ತ. ಅಧೋಗ ಆಮ್ಲಪಿತ್ತ ಅಂತಂದ್ರೆ ಏನು? ಅಧೋಗ ಆಮ್ಲಪಿತ್ತ ಅನ್ನುವಂಥದ್ದು ಪಿತ್ತಜ ಪಿತ್ತದ ಜೊತೆಯಲ್ಲಿ ವಾತದೋಷದ ಸಮೂರ್ಛನೆ ಆದಾಗ, ಪಿತ್ತ ಹಾಗೂ ವಾತದೋಷಗಳು ಒಟ್ಟಿಗೆ ನಿಮ್ಮ ದೇಹದಲ್ಲಿ ಡಿಸ್ಟರ್ಬ್ ಆದಾಗ ಅದು ಅಧೋಗ ಆಮ್ಲಪಿತ್ತವಾಗಿ ಪರಿಣಾಮವನ್ನು ಕೊಡುತ್ತೆ. ಹಾಗಾದರೆ ಅಧೋಗ ಆಮ್ಲಪಿತ್ತದಲ್ಲಿ ಏನೇನು ಲಕ್ಷಣಗಳಿರುತ್ತೆ? ಅಧೋಗ ಆಮ್ಲಪಿತ್ತದ ಲಕ್ಷಣವನ್ನು ಹೇಳುವಾಗ ಅಲ್ಲಿ ಹೇಳ್ತಾರೆ ವಿವಿಧ ಪ್ರಕಾರ ಅಧೋ ಪ್ರವೃತ್ತಿ. ಹೇಗೆ ವಾಂತಿಯಲ್ಲಿ ನಿಮಗೆ ಬೇರೆ ಬೇರೆ ಕಲರ್ ಇರುತ್ತೆ, ಬೇರೆ ಬೇರೆ ರೀತಿಯ ವಾಂತಿ ಆಗುತ್ತೆ ಅಂತ ಹೇಳಿದ್ದೆ, ಅದೇ ರೀತಿಯಲ್ಲಿ ಅಧೋಗ ಆಮ್ಲಪಿತ್ತ ಇದ್ದಾಗ ನಿಮ್ಮ ದೇಹದಲ್ಲಿ ಮಲವಿಸರ್ಜನೆಯಲ್ಲಿ ವಿಧ ವಿಧವಾದ ಬಣ್ಣಗಳಿರುತ್ತೆ, ಬೇರೆ ಬೇರೆ ರೀತಿಯ ಬಣ್ಣದಿಂದ ಕೂಡಿದಂತಹ ಒಂದು ಮಲಪ್ರವೃತ್ತಿ ಆಗುವ ಸಾಧ್ಯತೆ ಇರುತ್ತೆ. ಅಷ್ಟೇ ಅಲ್ಲದೆ ಅದರಲ್ಲಿ ಕೃಷ್ಣ ಅಥವಾ ರಕ್ತಾದಿ ಬಣ್ಣ ಅಂತ ಹೇಳ್ತಾರೆ. ಅಂದರೆ ಕೃಷ್ಣ ಅಂತಂದರೆ ಕಪ್ಪು, ಕಪ್ಪು ಕಪ್ಪಾದ ಟಾಯ್ಲೆಟ್ ಹೋಗುವಂಥದ್ದು, ಅಥವಾ ರಕ್ತದಿಂದ ಕೂಡಿದಂತಹ ಅಥವಾ ರಕ್ತ ಬಣ್ಣದಲ್ಲಿ ರಕ್ತ ಕೂಡಿದ್ದು ಅಥವಾ ರಕ್ತ ಬಣ್ಣದಲ್ಲಿ ಇರುವಂಥದ್ದು. ಬಹುವರ್ಣಯುಕ್ತ ಮಲ, ಬಹುವರ್ಣಯುಕ್ತ ಮಲ ಅಂದಾಗ ಅದು ಯಾವುದೇ ಕಲರಿಂದ ಕೂಡಿರಬಹುದು, ಬೇರೆ ಬೇರೆ ಬಣ್ಣದಿಂದ ಇರುವಂತಹ ಮಲ ವಿಸರ್ಜನೆ ನಿಮ್ಮ ದೇಹದಲ್ಲಿ. ಸಾಮಾನ್ಯವಾಗಿ ಒಬ್ಬ ಆರೋಗ್ಯವಂತ ವ್ಯಕ್ತಿಯಲ್ಲಿ ಮಲದ ಬಣ್ಣ ಹಳದಿ ಅಥವಾ ಕಂದು ಬಣ್ಣ ಮಿಶ್ರಿತ ಆಗಿರುತ್ತೆ. ಆದರೆ ಅಧೋಗ ಆಮ್ಲಪಿತ್ತದಿಂದ ವ್ಯಕ್ತಿ ಸಫರ್ ಆಗ್ತಾ ಇದ್ದಾಗ ಅವನಲ್ಲಿ ಬಹುವರ್ಣಯುಕ್ತ ಮಲ ಹಾಗೂ ದುರ್ಗಂಧಯುಕ್ತ ಮಲ, ಸಿಕ್ಕಾಪಟ್ಟೆ ದುರ್ಗಂಧವಾಗಿರುತ್ತೆ, ಅದನ್ನು ಸಹಿಸಲಿಕ್ಕೆ ಸಾಧ್ಯ ಆಗದೇ ಇರುವಷ್ಟು ಅಸಹ್ಯವಾದಂತಹ ಒಂದು ವಾಸನೆ ಆ ಮಲದಿಂದ ಬರ್ತಾ ಇದೆ ಅಂತಂದರೆ ಅದು ಅಧೋಗ ಆಮ್ಲಪಿತ್ತ ರೋಗದ ಒಂದು ಲಕ್ಷಣ ಆಗಿರುತ್ತೆ. ಅಷ್ಟೇ ಅಲ್ಲದೆ ತುಂಬ ಜಾಸ್ತಿ ತೃಷ್ಣ, ಸಿಕ್ಕಾಪಟ್ಟೆ ಬಾಯಾರಿಕೆ ಆಗ್ತಾ ಇರುತ್ತೆ, ದಾಹ ಇರುತ್ತೆ, ದೇಹದಲ್ಲಿ ಹಾಗೂ ಗುದದ್ವಾರದಲ್ಲಿ ಹೊಟ್ಟೆಯಲ್ಲಿ ಉರಿ ಇರುತ್ತೆ, ತುಂಬ ಜಾಸ್ತಿಯಾಗಿ ಆ ದಾಹದ ಪ್ರವೃತ್ತಿಯನ್ನು ಅವ್ರು ಹೊಂದಿರ್ತಾರೆ. ಮೂರ್ಛ, ಅಧೋಗ ಆಮ್ಲಪಿತ್ತದಲ್ಲಿ ಕೆಲವೊಬ್ಬರು ಈ ಪಿತ್ತ ಹಾಗೂ ವಾತದ ಸಮೂರ್ಛನೆ ಜಾಸ್ತಿ ಆದಾಗ ಅವರು ಮೂರ್ಛೆ ಕೂಡ ಹೋಗ್ತಾ ಇರ್ತಾರೆ. ಆ ಮೂರ್ಛೆ ಹೋಗುವಂಥದ್ದು ಕೂಡ ಈ acidity ಯ ಲಕ್ಷಣಗಳಲ್ಲಿಯೇ ಒಂದಾಗಿದೆ. ಅಷ್ಟೇ ಅಲ್ಲದೆ ಭ್ರಮ, ಮೋಹ, ಅಂದರೆ ಭ್ರಮ ಅಂದರೆ ಅನ್ಕಾನ್ಷಿಯಸ್ ಆದ ಹಾಗೆ ಅಥವಾ ಒಂದು ಸ್ವಲ್ಪ ಅವರಿಗೆ ಕನ್ಫ್ಯೂಷನ್ಸು ಕನ್ಫ್ಯೂಷನ್ಸ್ ಆಗುತ್ತೆ, ಎಲ್ಲಿದ್ದೀನಿ ಏನು ಅನ್ನುವಂಥದ್ದು ಸರಿಯಾಗಿ ಗೊತ್ತಾಗಲ್ಲ. ಇದೆಲ್ಲ ಹೇಗೆ ಅಂತಂದರೆ ಅಧೋಗ ಆಮ್ಲಪಿತ್ತದ ತುಂಬ ಹೆಚ್ಚಿನ ಸ್ಟೇಜಲ್ಲಿ ತುಂಬ ಜಾಸ್ತಿ ಇದರ ಪ್ರಾಬ್ಲಮ್ ಕಾಂಪ್ಲಿಕೇಶನ್ಸ್ ಆದಾಗ, ಉಪದ್ರವಗಳು ಆದಾಗ ಈ ಮೂರ್ಛ, ಬ್ರಹ್ಮ ಮತ್ತು ಮೋಹ, ಈ ಕನ್ಫ್ಯೂಷನ್ಸ್ ಆಗೋದು, ಎಚ್ಚರ ತಪ್ಪಿ ಬೀಳೋದು, ಸರಿಯಾಗಿ ಗುರ್ತು ಹಿಡಿಯದೇ ಇರೋದು, ಇಂತಹ ಲಕ್ಷಣಗಳು ಕೂಡ, ಅಂದರೆ ಇಷ್ಟು ತೀವ್ರವಾದ ಲಕ್ಷಣಗಳು ಕೂಡ ಕೇವಲ ಒಂದು ಆಮ್ಲಪಿತ್ತದಿಂದ ಬರಲಿಕ್ಕೆ ಸಾಧ್ಯ. ನೋಡಿ ವೀಕ್ಷಕರೇ, ಎಷ್ಟೊಂದು ಆಳವಾದ ಅಧ್ಯಯನವನ್ನು ಹಾಗೂ ರಿಸರ್ಚನ್ನು ನಮ್ಮ ಹಿರಿಯರು ಮಾಡಿದ್ರು ಅಂತ. ಅಷ್ಟೇ ಅಲ್ಲದೆ ಅವ್ರು ಹೇಳ್ತಾರೆ ಮುಂದೆ ಪ್ರಲಾಪ ಕೂಡ ಆಗ್ಬೋದು. ಪ್ರಲಾಪ ಅಂತಂದರೆ ಇರ್ರಿಲೆವೆಂಟ್ ಆದದ್ದನ್ನು ಮಾತಾಡೋದು, ಅಂದರೆ ಸಂಬಂಧ ಇಲ್ಲದೆ ಇರುವಂಥದ್ದನ್ನು ಮಾತಾಡೋದು. ನೀವು ಒಂದು ಹೇಳಿದರೆ ಇನ್ನೊಂದನ್ನು ಕೇಳುವಂಥದ್ದು, ಇಂಥದ್ದು ಕೂಡ ಆಮ್ಲಪಿತ್ತದಲ್ಲಿ, ಅದರಲ್ಲೂ ಅಧೋಗ ಆಮ್ಲಪಿತ್ತದಿಂದಾಗಿ ಆಗ್ಬೋದು. ಮತ್ತು ಅನಲರಸ, ಈ ನಮ್ಮ ದೇಹದಲ್ಲಿ ಹೊಟ್ಟೆಯಲ್ಲಿ ಅಗ್ನಿ ಮಾಂದ್ಯ ಆಗತ್ತೆ. ಬೆಂಕಿ ಅನ್ನುವಂಥದ್ದು, ಅಗ್ನಿ ಅನ್ನುವಂಥದ್ದು ಯಾವ ಆಹಾರವನ್ನು ಪಚನ ಮಾಡಲಿಕ್ಕೆ ತೀರಾ ಅತಿ ಮುಖ್ಯವಾಗಿ ಬೇಕಾದಂಥ ಅಗ್ನಿ ಏನಿದೆ ಅದು ತನ್ನ ಶಕ್ತಿ ಸಾಮರ್ಥ್ಯವನ್ನು ಕಳ್ಕೊಳ್ಳುತ್ತೆ, ಅಗ್ನಿ ಮಾಂದ್ಯ ಆಗತ್ತೆ, ಹಸಿವೆ ಸರಿಯಾಗಿ ಆಗಲ್ಲ, ತಿಂದಂತಹ ಆಹಾರ ಸರಿಯಾಗಿ ಜೀರ್ಣ ಆಗಲ್ಲ, ಜೀರ್ಣ ಆದದ್ದು ಸರಿಯಾಗಿ ಮಲವಿಸರ್ಜನೆ ಕೂಡ ಆಗಲ್ಲ. ಹೀಗೆ ಇದೆಲ್ಲ ಲಕ್ಷಣಗಳು ಕೂಡ ನಾವು ನಮ್ಮ ಅಧೋಗ ಆಮ್ಲಪಿತ್ತದಲ್ಲಿ ನೋಡ್ತೀವಿ. ಹಾಗೆ ಈ ಲಕ್ಷಣಗಳಿಂದಾಗಿ ಅವರಲ್ಲಿ ಅಂಗಪೀಡನ, ಅಂದರೆ ಫುಲ್ ಮೈ ನೋವು, ಮೈಕೈ ಎಲ್ಲ ನೋವಾಗ್ತಿದೆ ಸರ್, ತುಂಬಾನೇ ನೋವು ಅಂತ ಹೇಳ್ತಿರ್ತೀರಲ್ವ, ಅಂಗಪೀಡ, ಸರ್ವಾಂಗ ಪೀಡನ ಕೂಡ ಈ ಒಂದು ಆಮ್ಲಪಿತ್ತದ ಲಕ್ಷಣಗಳಲ್ಲಿ ಒಂದು. ಹಾಗಾಗಿ ಊರ್ಧ್ವಗ ಆಮ್ಲಪಿತ್ತ ಒಂದು ರೀತಿಯ ಕಷ್ಟವನ್ನು ಕೊಟ್ಟರೆ, ಅಧೋಗ ಆಮ್ಲಪಿತ್ತ ಇನ್ನಷ್ಟು ತೀವ್ರತರವಾದ ಲಕ್ಷಣಗಳನ್ನು ನಿಮ್ಮಲ್ಲಿ ನೀಡಲಿಕ್ಕೆ ಕಾರಣ ಆಗಿರುತ್ತೆ. ಹೀಗೆ ಆಯುರ್ವೇದದ ಪ್ರಕಾರ ಊರ್ಧ್ವಗ ಆಮ್ಲಪಿತ್ತ ಹಾಗೂ ಅಧೋಗ ಆಮ್ಲಪಿತ್ತ ಅಂತ ಎರಡು ರೀತಿಯಲ್ಲಿ ವಿಭಾಗವನ್ನು ಮಾಡಿದ್ದಾರೆ. ಊರ್ಧ್ವಗ ಆಮ್ಲಪಿತ್ತದಲ್ಲಿ ಪಿತ್ತ ಹಾಗೂ ಕಫದೋಷದ ಸಮೂರ್ಛನ ಇದ್ದರೆ, ಅಧೋಗ ಆಮ್ಲಪಿತ್ತದಲ್ಲಿ ಪಿತ್ತ ಹಾಗೂ ವಾತದೋಷದ ಒಂದು ಸಮೂರ್ಛನೆ ಇರುತ್ತೆ. ಇನ್ನು ಇದರಲ್ಲಿ ಕೆಲವೊಂದಿಷ್ಟು ಸಾಧ್ಯ, ಇನ್ನು ಕೆಲವೊಂದಿಷ್ಟು ಅಸಾಧ್ಯ ಅಂತ ಹೇಳ್ತಾರೆ. ಹಾಗೆ ಚಿಕಿತ್ಸಾ ಸೂತ್ರವನ್ನು ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ಹೇಳಿದ್ದೇನೆ ನಿಮಗೆ. ಪೂರ್ವಂತು ವಮನಂ ಕುರ್ಯಾತ್ ಅಂದರೆ ಮೊದಲು ಇದ್ದಾಗ ಶುರುವಿನಲ್ಲಿ ನೀವು ವಮನ ಚಿಕಿತ್ಸೆಯನ್ನು, ವಿರೇಚನ ನಂತರ ವಿರೇಚನ ಚಿಕಿತ್ಸೆಯನ್ನು ಅಥವಾ ಬಸ್ತಿ ಚಿಕಿತ್ಸೆಯನ್ನು, ಹೀಗೆ ಆಯುರ್ವೇದದ ಪ್ರಕಾರ, ಆಯುರ್ವೇದದ ಸಂಹಿತೆಗಳ ಪ್ರಕಾರ ಆಮ್ಲಪಿತ್ತದ ಚಿಕಿತ್ಸೆಯನ್ನು ಮಾಡುವಾಗ ವಮನ ಅಥವಾ ವಿರೇಚನ ಅಥವಾ ಬಸ್ತಿ ಚಿಕಿತ್ಸೆ ಅನ್ನುವಂಥದ್ದು ಅತ್ಯಂತ ಸೂಕ್ತವಾದದ್ದು. ಇದರಲ್ಲಿ ನೀವು ಯಾವ ಸ್ಟೇಜಲ್ಲಿದ್ದೀರಾ, ನಿಮಗೆ ವಮನ ಸೂಕ್ತವ, ವಿರೇಚನ ಸೂಕ್ತವ ಅಥವಾ ಬಸ್ತಿ ಸೂಕ್ತವ ಅನ್ನುವಂಥದ್ದನ್ನು ವೈದ್ಯರು ನಿರ್ಧಾರ ಮಾಡಬೇಕಾಗ್ತದೆ. ಅಂದರೆ ದೋಷ ಉತ್ಕ್ಲೇಶ ಆದಂಥದ್ದು ಅದು ನಿಮ್ಮ ದೇಹದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಕ್ಲೇಶ ಆಗೋಗಿದೆ ಅಂದಾಗ ಅದನ್ನು ಬೇರೆ ಬೇರೆ ರೀತಿಯ ಔಷಧೀಯ ದ್ರವ್ಯಗಳನ್ನು ನೀಡಿ ವಮನವನ್ನು ಮಾಡಿ ಹೊರತೆಗೆಯುವುದು ಅತ್ಯಂತ ಸೂಕ್ತ ಆಗಿರುತ್ತೆ. ಯಾಕಂದರೆ ಉತ್ಕ್ಲೇಶ ಆಗಿ ಇನ್ನೇನು ಮೇಲೆ ಬರ್ತಾ ಇದೆ, ಅದಕ್ಕೆ ನೀವು ಸ್ವಲ್ಪ ಸಹಾಯವನ್ನು ಮಾಡಿ ಹೊರ ಹಾಕಿಬಿಟ್ರೆ ವಮನ ಚಿಕಿತ್ಸೆಯ ಪ್ರಕಾರದಲ್ಲಿ ಅದು ಅತ್ಯಂತ ಸರಳವಾಗಿ ನಿಮ್ಮ ದೇಹದಿಂದ ಹೊರ ಹಾಕಿಬಿಡ್ಬೋದು. ಅದೇ ನಿಮ್ಮ ಒಂದು ದೇಹದ ಪ್ರಕೃತಿಯನ್ನು ನೋಡಿ ವೈದ್ಯರೇ ಹೇಳಬೇಕು. ನಿಮ್ಮಷ್ಟಕ್ಕೆ ನೀವು ಮನೆಯಲ್ಲಿ ಇದಕ್ಕೆ ದಯವಿಟ್ಟು ಚಿಕಿತ್ಸೆಯನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ವೈದ್ಯರ ಬಳಿ ಹೋಗಿ ವೈದ್ಯರ ಮಾರ್ಗದರ್ಶನದ ಮೇರೆಗೆ ಮಾತ್ರ ಇದಕ್ಕೆ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ನಮಗೆ ಇದರ ರೆಫರೆನ್ಸನ್ನು ಯೋಗ ರತ್ನಾಕರ ಅನ್ನುವಂಥ ಸಂಹಿತೆಯನ್ನು ನಾವು ತೆಗೆದು ನೋಡಿದಾಗ ಈ ಒಂದು ಸಂಶೋಧನಾ ಅಂದರೆ ಸಂಶೋಧನಾ ಚಿಕಿತ್ಸೆ ಅಂದರೆ ಈ Panchakarma ಚಿಕಿತ್ಸೆಯ ಇನ್ನೊಂದು ಹೆಸರು. ಈ ಸಂಶೋಧನಾ ಚಿಕಿತ್ಸೆಯಲ್ಲಿ ವಮನವನ್ನು ಯೂಸ್ ಮಾಡಲಿಕ್ಕೆ ನೀವು ಪಟೋಲ ಪತ್ರವನ್ನು ಬಳಸಿ ಅಥವಾ ನಿಮ್ಮ ಸಿದ್ಧವಾದಂತಹ ಕ್ವಾತವನ್ನು ಬಳಸ್ಬೋದು, ಇಲ್ಲ ಮದನ ಫಲ ಚೂರ್ಣವನ್ನು ಬಳಸ್ಬೋದು. ಅದರ ಜೊತೆಯಲ್ಲಿ ಸ್ವಲ್ಪ ಮಧು ಹಾಗೂ ಸೈಂಧವ ಅಂದರೆ ಸ್ವಲ್ಪ ಮಧು ಅಂದರೆ ಜೇನು ಹಾಗೂ ಲವಣ ಅಂದರೆ ಉಪ್ಪು, ಇದನ್ನು ಬಳಸಿ ನೀವು ಮಾಡ್ಬೋದು ಅಂತ ಸವಿವರವಾಗಿ ಯೋಗ ರತ್ನಾಕರ ಅನ್ನುವಂಥ ಸಂಹಿತೆಯಲ್ಲಿ ಯಾವ ಯಾವ ಔಷಧೀಯ ದ್ರವ್ಯವನ್ನು ಬಳಸಿ ಕೂಡ ನೀವು ವಮನ ಚಿಕಿತ್ಸೆಯನ್ನು ಮಾಡಬಹುದು ಅನ್ನೋದನ್ನು ಬರೆದಿದ್ದಾರೆ. ನಮ್ಮ Sasya Sanjeevini ಗಾರ್ಡನಲ್ಲಿ ಈಗ ಮದನ ಫಲ ಅನ್ನುವಂಥದ್ದು ಯಥೇಚ್ಛವಾಗಿ ಬೆಳೆದು ನಿಂತಿದೆ, ಹಣ್ಣುಗಳು ಬೆಳೀತಾ ಇದ್ದಾವೆ. ಇನ್ನೇನು ಅದನ್ನು ನಾವು ಕಲೆಕ್ಟ್ ಮಾಡಿ ಲವ್ ಮದನ ಫಲ ಪಿಪ್ಪಲಿಯನ್ನು ಸಿದ್ಧ ಮಾಡಿಟ್ಕೊಳ್ತೀವಿ. ಮದನ ಫಲ ಪಿಪ್ಪಲಿಯನ್ನು ಸಿದ್ಧ ಮಾಡಿಟ್ಕೊಂಡು ಅದನ್ನು ವಮನ ಚಿಕಿತ್ಸೆಗೆ ಅತ್ಯಂತ ವಿಶಿಷ್ಟವಾದ ದ್ರವ್ಯವಾಗಿ ಬಳಕೆ ಮಾಡ್ತೀವಿ. ಹಾಗೆ ಅಲ್ಲದೆ ಕೆಲವೊಂದು ಸ್ಥಿತಿಯಲ್ಲಿ ವಿರೇಚನವನ್ನು ಕೂಡ ಸಂಹಿತೆಗಳು ಹೇಳಿದ್ದಾವೆ. ವಿರೇಚನ ದ್ರವ್ಯವನ್ನು ತ್ರಿಫಲಾ ಚೂರ್ಣವನ್ನು ಅಥವಾ ಅದರೊಟ್ಟಿಗೆ ಸೇರಿಸಿದ ಮಧು, ಲವಣ, ಹಾಗೆ ತ್ರಿವೃತ್ ಚೂರ್ಣವನ್ನು, ಹೀಗೆ ಬೇರೆ ಬೇರೆ ಔಷಧೀಯ ದ್ರವ್ಯಗಳ ಉಲ್ಲೇಖ ಆಯುರ್ವೇದದಲ್ಲಿದೆ. ಅದಕ್ಕನುಗುಣವಾಗಿ ನಿಮ್ಮನ್ನು ಟ್ರೀಟ್ ಮಾಡುವಂತಹ ಡಾಕ್ಟರ್ ನಿಮ್ಮ ದೇಹದ ಪ್ರಕೃತಿಗೆ ಯಾವುದು ಸೂಕ್ತ ಅಂತ ನೋಡಿ ಚಿಕಿತ್ಸೆಯನ್ನು ನಿರ್ಧಾರ ಮಾಡ್ತಾರೆ. ಮತ್ತು ಇನ್ನೊಂದು ವಿಶೇಷವಾದ ಚಿಕಿತ್ಸೆ ಹೇಳಬೇಕು ಆಯುರ್ವೇದ ಸಂಹಿತೆಗಳಲ್ಲಿ, ದೇಶಾಂತರ ಚಿಕಿತ್ಸೆ. ಹೌದಾ? ಏನಂದರೆ ಈ ಆಮ್ಲಪಿತ್ತ ಚಿಕಿತ್ಸೆಯನ್ನು ಮಾಡುವಾಗ ವಮನ ವಿರೇಚನ ಬಸ್ತಿ ಅಂತ ಆಯ್ತಲ್ಲ, ಅಷ್ಟೇ ಅಲ್ಲದೆ ದೇಶಾಂತರ ಚಿಕಿತ್ಸೆಯನ್ನು ಹೇಳಿದ್ದಾರೆ. ಅದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದ ಕೊನೆಯಲ್ಲಿ ನಾನು ನಿಮಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾವೀಗ ಬಸ್ತಿ ಚಿಕಿತ್ಸೆ ಬಗ್ಗೆ ಮಾಡೋಣ. ಹಾಗಿದ್ರೆ ಬಸ್ತಿ ಚಿಕಿತ್ಸೆಯನ್ನು ಯಾರಲ್ಲಿ ಮಾಡುವಂಥದ್ದು? ನೀವೇನಾದರೂ ಇಂತಹ ಆಮ್ಲಪಿತ್ತ ರೋಗದಿಂದ ಅಥವಾ acidity ಸಮಸ್ಯೆಯಿಂದ ತುಂಬ ಸಮಯದಿಂದ ಬಳಲ್ತಾ ಇದ್ದೀರಾ, ದೀರ್ಘಕಾಲೀನವಾದಂತಹ ಆಮ್ಲಪಿತ್ತವಾದಲ್ಲಿ ಅದನ್ನು ಬಸ್ತಿಯನ್ನು ಕೊಟ್ಟು ಗುಣಪಡಿಸಬೇಕು ಅಂದಿದೆ. ದೀರ್ಘಕಾಲೀನವಾದಂತಹ ಆಮ್ಲಪಿತ್ತ ರೋಗ ಅದು ಊರ್ಧ್ವಗ ಇರ್ಬೋದು, ಅಧೋಗ ಇರ್ಬೋದು. ತುಂಬ ಸಮಯದಿಂದ ವ್ಯಕ್ತಿ ಬಳಲ್ತಾ ಇದ್ದಾಗ ಅವನು ವಮನವನ್ನು ಅಥವಾ ವಿರೇಚನವನ್ನು ತೆಗೆದುಕೊಳ್ಳಿಕ್ಕೆ ಸಶಕ್ತನಾಗಿರಲ್ಲ. ಅಂಥವರಲ್ಲಿ ಬಸ್ತಿಯನ್ನು ನೀಡಿ ಚಿಕಿತ್ಸೆಯನ್ನು ನೀಡುವಂಥದ್ದು. ಅದರಲ್ಲೂ ಅನುವಾಸನ ಬಸ್ತಿ, ಆಸ್ಥಾಪನ ಬಸ್ತಿ, ಹೀಗೆ ಬೇರೆ ಬೇರೆ ವಿಧಗಳಿದ್ದಾವೆ. ಆ ಅನುವಾಸನ ಬಸ್ತಿಯನ್ನು ನೀಡಬೇಕು. ಅನುವಾಸನ ಬಸ್ತಿಯಲ್ಲಿ ನಾವು ಎಲ್ಲ ಸ್ನೇಹ ದ್ರವ್ಯಗಳನ್ನ ಹಾಕುವಂಥದ್ದು, ಹಾಗೆ ಆಸ್ಥಾಪನ ಬಸ್ತಿಯನ್ನು ನೀಡಬೇಕು. ಆಸ್ಥಾಪನ ಬಸ್ತಿಯಲ್ಲಿ ಬೇರೆ ಬೇರೆ ರೀತಿಯ ಔಷಧೀಯ ದ್ರವ್ಯಗಳನ್ನು ಸೇರಿಸಿ ಆ ಔಷಧೀಯ ದ್ರವ್ಯಗಳನ್ನು ಬಳಸಿ ಆಸ್ಥಾಪನ ಬಸ್ತಿಯನ್ನು ನೀಡಬೇಕು ಅಂತ ನಮಗೆ ರೆಫರೆನ್ಸಲ್ಲಿ ನೋಡಲಿಕ್ಕೆ ಸಿಗತ್ತೆ. ಅಷ್ಟೇ ಅಲ್ಲದೆ ಲಂಘನ ಅಂದರೆ ಉಪವಾಸವನ್ನು ಕೂಡ ಹೇಳಿದ್ದಾರೆ. ಕೆಲವೊಂದು ಆಮ್ಲಪಿತ್ತದ ಸ್ಟೇಜಸ್ಗಳಲ್ಲಿ, ಅಂದರೆ ಯಾವ ಅವಸ್ಥೆಗನುಸಾರವಾಗಿ ಆ ಒಂದು ರೋಗಿಯಲ್ಲಿ ನಾವು ಉಪವಾಸವನ್ನು, ಅಂದರೆ ಲಂಘನ ಅನ್ನುವಂಥದ್ದು ಒಂದು ಚಿಕಿತ್ಸೆ. ಲಂಘನ ಚಿಕಿತ್ಸೆಯನ್ನು ಯಾವಾಗ ಹೇಳ್ತಾರೆ? ಯಾವಾಗ ಅಲ್ಲಿ ಅನುಬಂಧ ದೋಷ ಇದ್ದಾಗ. ಅನುಬಂಧ ದೋಷ ಅಂದರೆ ಅದರ ಜೊತೆ ಈಗ ಪಿತ್ತದ ಜೊತೆಯಲ್ಲಿ ಕಫದ ಅನುಬಂಧ ಜಾಸ್ತಿ ಇದ್ದಾಗ ಆ ಕಫಾನುಬಂಧಿಯಾದಂತಹ ಆಮ್ಲಪಿತ್ತ ರೋಗದಲ್ಲಿ ಏನು ಹೇಳಿದ್ದಾರೆ? ಲಂಘನ ಚಿಕಿತ್ಸೆ. ಈಗಾಗಲೇ ಕಫದ ಅನುಬಂಧ ಇದೆ, ನೀವು ಮತ್ತೆ ಆಹಾರ ಕೊಡ್ತಾ ಇದ್ರೆ ಅದು ಇನ್ನಷ್ಟು ಕೈ ಮೀರಿ ಹೋಗತ್ತೆ, ಹಾಗಾಗಿ ಲಂಘನ ಚಿಕಿತ್ಸೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ನಂತರ ರಕ್ತ ಮೋಕ್ಷಣ ಚಿಕಿತ್ಸೆಯ ಬಗ್ಗೆ ಕೂಡ ಆಯುರ್ವೇದದಲ್ಲಿ ಉಲ್ಲೇಖ ಇದೆ. ಹೌದು ವೀಕ್ಷಕರೇ, ನಿಮಗೆ ರಕ್ತ ಮೋಕ್ಷಣ ಅಂದಾಗ ಕೇವಲ ಸ್ಕಿನ್ ಪ್ರಾಬ್ಲಮಿಗೆ, ಪಿಂಪಲ್ಸಿಗೆ, ಮತ್ತೊಂದು ವೆರಿಕೋಸಿಗೆ ಹೀಗಷ್ಟೇ ನಿಮ್ಮ ಗಮನಕ್ಕೆ ಬರುತ್ತಲ್ವ? ಹಾಗಲ್ಲ, ರಕ್ತ ಮೋಕ್ಷಣ ಅನ್ನುವಂಥದ್ದು ಈವನ್ ಆಮ್ಲಪಿತ್ತದಲ್ಲಿ ಕೂಡ ಹೇಳಿದ್ದಾರೆ. ಯಾವಾಗ ಒಬ್ಬ ರೋಗಿಯಲ್ಲಿ ಆಮ್ಲಪಿತ್ತ ರೋಗ ಇದೆ, ಆದರೆ ಅದನ್ನ ವಮನ ಮಾಡಿದ್ರು, ವಿರೇಚನ ಮಾಡಿದ್ರು, ಅದನ್ನ ಕಮ್ಮಿ ಮಾಡೋಕ್ಕಾಗ್ತಾ ಇಲ್ವೋ, ಆಗ ಅಂತಹ ರೋಗಿಯಲ್ಲಿ ರಕ್ತ ಮೋಕ್ಷಣವನ್ನು ಮಾಡಬೇಕು. ರಕ್ತ ಮೋಕ್ಷಣದ ನಂತರದಲ್ಲಿ ಶೀತಲ ದ್ರವ್ಯದಿಂದ ಆಲೇಪನ ಮಾಡಬೇಕು. ಆಗ ಆ ರೋಗಿಯಲ್ಲಿ ಆಮ್ಲಪಿತ್ತ ರೋಗ ಗುಣ ಆಗತ್ತೆ ಅಂತ ಎಷ್ಟೊಂದು ಉಪದ್ರವ ಅವಸ್ಥೆಯಲ್ಲಿದ್ದಂತಹ ಆಮ್ಲಪಿತ್ತವನ್ನೂ ಕೂಡ ರಕ್ತಮೋಕ್ಷಣ ಚಿಕಿತ್ಸೆಯಿಂದ ಹೇಗೆ ಗುಣಪಡಿಸಬಹುದು ಅನ್ನೋದ್ರ ಬಗ್ಗೆ ನಮ್ಮ ಶಾಸ್ತ್ರಗಳು ಹೇಳುತ್ತೆ. ಕೊನೆಯದಾಗಿ ದೇಶಾಂತರ ಚಿಕಿತ್ಸೆ. ದೇಶಾಂತರ ಚಿಕಿತ್ಸೆ ಅಂತಂದರೆ ಈ ಮೇಲೆ ಹೇಳಿದಂತಹ ಎಲ್ಲ ಚಿಕಿತ್ಸಾ ಪದ್ಧತಿಗಳನ್ನು ಪ್ರಯತ್ನ ಮಾಡಿಯೂ ಕೂಡ ನಿಮ್ಮ ದೇಹದಲ್ಲಿ ಇರುವಂತಹ ಆಮ್ಲಪಿತ್ತ ಗುಣ ಆಗ್ತಾ ಇಲ್ಲ, ನಿಮಗೆ ಅದರಲ್ಲಿ ಯಾವುದೇ ರೀತಿಯ ಪರಿಹಾರ ಸಿಗ್ತಾ ಇಲ್ಲ ಅಂದಾಗ ಆಗ ದೇಶಾಂತರ ಚಿಕಿತ್ಸವನ್ನು ಕಾಶ್ಯಪ ಸಂಹಿತೆಯ ಖಿಲಸ್ಥಾನದಲ್ಲಿ ನಿಮಗೆ ನೋಡಲಿಕ್ಕೆ ಸಿಗತ್ತೆ. ಕಾಶ್ಯಪ ಸಂಹಿತೆಯಲ್ಲಿ ಅವ್ರು ಹೇಳ್ತಾರೆ, ಕೆಲವೊಂದು ದೇಶಗಳಲ್ಲಿ ಅಂದರೆ ಕೆಲವೊಂದು ಜಿಯೋಗ್ರಫಿಕಲ್ ಏರಿಯಾದಲ್ಲಿಯೇ ನಮಗೆ ಈ ರೋಗಗಳನ್ನ ಕಮ್ಮಿ ಮಾಡೋದು ತುಂಬ ಕಷ್ಟ ಸಾಧ್ಯ. ಉದಾಹರಣೆಗೆ ಆನುಪದೇಶ. ಆನೂಪದೇಶದಲ್ಲಿ ಅಂದರೆ ಮಲೆನಾಡಿನಂತಹ ಪ್ರದೇಶದಲ್ಲಿ ಈ ಆಮ್ಲಪಿತ್ತವನ್ನು ಸಂಪೂರ್ಣವಾಗಿ ಗುಣಪಡಿಸೋದು ಜಾಂಗಲ ದೇಶಕ್ಕೆ ಕಂಪೇರ್ ಮಾಡಿದರೆ ಸ್ವಲ್ಪ ಕಷ್ಟ. ಜಾಂಗಲ ದೇಶ ಅಂತಂದರೆ ಬಯಲು ಸೀಮೆಯಂತಹ ಪ್ರದೇಶ, ತುಂಬ ಡ್ರೈ ಆಗಿರುವಂತಹ ಕ್ಲೈಮೇಟ್ ಇರುವಂತಹ ದೇಶ. ಸೊ ಅಂತಹ ಜನರನ್ನು ಈ ಎಲ್ಲ ಚಿಕಿತ್ಸೆ ಕೊಟ್ಟರೂ ಗುಣ ಆಗಿಲ್ಲ ಅನ್ನೋರಿಗೆ ದೇಶಾಂತರ ಚಿಕಿತ್ಸೆ. ದೇಶಾಂತರ ಚಿಕಿತ್ಸೆ ಅಂದರೆ ಅವರಿಗೆ ಅವರ ಮೂಲವಾದ ಜಾಗವನ್ನು ಬಿಟ್ಟು ಜಾಂಗಲ ದೇಶಕ್ಕೆ ನೀವು ದೇಶಾಂತರಂ ವ್ರಜೇತ್ ಅಂತ ಶಬ್ದವನ್ನು ಅಲ್ಲಿ ಉಪಯೋಗಿಸಿದ್ದಾರೆ. ದೇಶಾಂತರಂ ವ್ರಜೇತ್, ನೀವು ನಿಮ್ಮ ಒಂದು ಮೂಲವಾದ ಜಾಗವನ್ನು ಬಿಟ್ಟು ವೈದ್ಯರು ಸೂಚಿಸಿದಂತಹ ಇನ್ನೊಂದು ರೀತಿಯ ಕ್ಲೈಮೆಟಿಕ್ ಕಂಡೀಷನ್ ಇರುವಂತಹ ಜಾಗಕ್ಕೆ ಹೋಗಿ ಉಳ್ಕೊಂಡ್ರೆ ನಿಮ್ಮ ಈ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಆಯುರ್ವೇದ ಸಂಹಿತೆಗಳು ಹೇಳುತ್ತೆ. ನೋಡಿದ್ರ ವೀಕ್ಷಕರೇ, ಒಂದು ಸಿಂಪಲ್ ಆದಂತಹ ಆಮ್ಲಪಿತ್ತ, acidity ಅನ್ನುವಂಥ ಒಂದು ಸಿಂಪಲ್ ಪ್ರಾಬ್ಲಮ್ ಅಂತ ನಮ್ಮೆಲ್ಲರ ಲೆಕ್ಕ. ಇಂತಹ ಸಿಂಪಲ್ ಪ್ರಾಬ್ಲಮ್ ಬಗ್ಗೆ ಕೂಡ ಎಷ್ಟೊಂದು ಆಳವಾದ ಅಧ್ಯಯನಗಳು ಆಗಿದೆ, ಎಷ್ಟೊಂದು ರೀತಿಯ ಪರಿಹಾರಗಳನ್ನು ಆಯುರ್ವೇದ ಸೂಚನೆ ಮಾಡಿದೆ ಅಂತ. ಹೀಗೆ ಇಷ್ಟೊಂದು ವಿಸ್ತಾರವಾಗಿ ಪರಿಹಾರಗಳನ್ನ ನೀಡಿರುವ ಕಾರಣಕ್ಕೆ ಆಯುರ್ವೇದವು ನಾಲ್ಕೈದು ಸಾವಿರ ವರ್ಷಗಳ ನಂತರ ಕೂಡ ಇವತ್ತಿಗೂ ನಿಮ್ಮೆದುರು ದೃಢವಾಗಿ ನಿಂತಿರುವಂಥದ್ದು, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಲ್ಲಿ ಸಮರ್ಥವಾಗಿ ನಿಂತಿರುವಂಥದ್ದು. ಈ ಒಂದು ಉನ್ನತವಾದಂತಹ ಶಾಸ್ತ್ರವಾದ ಆಯುರ್ವೇದವನ್ನು ಅಧ್ಯಯನ ಮಾಡಿ ಅದನ್ನು ಎಷ್ಟು ಶುದ್ಧವೋ ಸಾಧ್ಯವೋ ಅಷ್ಟು ಶುದ್ಧವಾದ ರೀತಿಯಲ್ಲಿ ಒಂದು ಪ್ರಾಕ್ಟೀಸ್ ಮಾಡುವಂತಹ ಭಾಗ್ಯ ನಮ್ಮೆಲ್ಲರಿಗೆ ದೊರಕಿರುವಂಥದ್ದು. ನೀವು ಕೂಡ ಏನಾದರೂ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಇಲ್ಲೇ ಬಂದು ಸ್ವತಃ ನಾಡಿ ಪರೀಕ್ಷೆಯನ್ನು ಮಾಡಿಸ್ಕೊಳ್ಬೋದು, ಇಲ್ಲೇ ಉಳಿದು ವಸತಿ ಇದ್ದು ನೀವು ಚಿಕಿತ್ಸೆಯನ್ನು ಕೂಡ ಪಡ್ಕೊಳ್ಬಹುದು. Panchakarma ಚಿಕಿತ್ಸೆಯ ಮೂಲಕ, ಶಮನ ಔಷಧಿಗಳ ಮೂಲಕ ನಿಮ್ಮ ಈ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಲಿಕ್ಕೆ ನಾವು ನಿಮಗೆ ಖಂಡಿತ ಸಹಾಯವನ್ನು ಮಾಡಬಹುದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಗ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ನಿಮ್ಮೆದುರು ಬರ್ತೇನೆ. ಅಷ್ಟರಲ್ಲಿ ಇವತ್ತು ನಾನು ಹೇಳಿದ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯ ತನಕ ನಮಸ್ಕಾರ.